ಅವರ ಮೊದಲು ನಾವು ಕಮಿಟಿ ನಿರ್ಣಯ ಕೊಡೋ ಟೈಮ್ದಾಗ ಅವರ ಮೊದಲು ಇದಾಗಿಕ್ಕಿಲ್ಲ. ನೀವು ಏನ ದೇವರ ಕರಿ ಕರೆದ ತಕ್ಷಣ ಒಟ್ಟ ಹೆಣ್ಣಿನ ಹೆಸರಿಟ್ಟ ಒಂದು ಘರ್ಷಣೆ ಕೇ ತಂದು ನೀವು ಘರ್ಷಣೆ ಕೇಳಿ ದಿಂಬ್ ಬಿಡ್ಬೇಕ. ಮತ್ತೆ ಅದ್ರಕ್ಕ ಒಂದು ಪಾಯಿಂಟ್ ಹೋಕೈತಿ. ನಿಮ್ಗೆ ಮೊದ್ಲು ಆಗಾವ ಎಣ್ಣೆ
ಸರ
ಸುಳ್ಳು ಅದು ಬೇಡ. ಯಾಕಂದ್ರ ನಾ ಮೊದ್ಲ ಹೇಳಿ ನಿಮ್ಗೆ ಟೈಮಿಂಗು ಭಾಳ ಐತೆ, ಇನ್ನ ಪ್ರಶ್ನೆ ಬರೆಯಕ್ಕಲ್ಲ. ನಿಮ್ಗೆ ಘರ್ಷಣೆ ಕೇಳಿನ್ಯ ಅವ್ರ ಪಾಪ ಅವ್ರ ನಾ ಪ್ರಶ್ನೆ ಕೇಳೋ ಟೈಮ್ದಾಗ ಅವ್ರ ಇನ್ನ ಹಾಡತ್ತಾರ. ನೀವು ದೇವ್ರ ಕಡಿಕತ್ತ ದೇವ್ರ ಕರೆದ ತಕ್ಷಣ ನಿಮ್ಗೊಂದು ಹೆಣ್ಣಿನ ಹೆಸರಿಟ್ಟ ಒಂದು ಘರ್ಷಣೆ ಮಾಡತ್ ನಾ ಹೇಳಿದೆನ. ಈಗ ನೀವು ಘರ್ಷಣೆ ಕೊಡ್ಬೇಕ. ಬರ್ರಿ ಸರ್ ಬರ್ರಿ.
ಇವ್ರಿಗೆ ಹೆಣ್ಣು ಕೊಟ್ಟು ಎಲ್ಲ ಬಂಗಾರ ಕೊಟ್ಟು ಎಲ್ಲ ವಸ್ತ್ರ ಕೊಟ್ಟು ಎಲ್ಲ ಕೊಟ್ಟು ಒಂದು ತೆಗೆದು ಉಳ್ದೈತಿ. ಅದು ಏನು ಹೇಳ ಹೇಳ.
ಈಗ ಸದ್ಯಕ್ಕೆ ನೋಡಾಕ ಎಲ್ಲರೂ ಗುಡಿ ಒಳಗ ಸಾಕಷ್ಟು ಮಂದಿ ಇಲ್ಲಿ ಪೂಜಾರಿಗಳು ಇದ್ದಾರದ್ರಿ, ಒಡೆಯರ್ ಇದ್ದಾರದ್ರಿ. ಪೂಜಾ ಮಾಡುವಂತ ಸಮಯದೊಳಗ ಯಾವ ಮೂರ್ತಿ ಹೆಚ್ಚು ಕಡೆ ಸೈಡ್ ಇರಬೇಕು, ಯಾವ ಗಂಟೆ ದುಪಾರ್ತಿಗಳನ್ನ ಎಲ್ಲೆಲ್ಲಿ ಹೆಂಗೆ ಹೆಂಗೆ ಇಡ್ಬೇಕು ಅನ್ನೋದು ಎಲ್ಲಾ ಪೂಜೆಗಳು ಗೊತ್ತಿರುವಂತ ಮಾತ. ಆದ್ರೆ ಹಿಂದೆ ಪರಮಾತ್ಮನ ಪೂಜೆದೊಳಗ ಕೆಲವೊಂದು ಸಾಮಾನುಗಳನ್ನ ಕೆಲವೊಂದು ದೇವತೆಗಳನ್ನ ಕುಣಿಸ್ಯಾರ. ಅದಕ್ಕೆ ಪರಮಾತ್ಮನ ಪೂಜೆ ಮಾಡುವಂತ ಸಮಯದೊಳಗ ಲಕ್ಷ್ಮೀ ದೇವಿನ ಯಾವ ಬದಿ ಒಳಗ ಕುಂಡ್ರಿಸ್ಬೇಕು, ಹೆಚ್ಚು ಕಡೆ ಇಡ್ಬೇಕು ಲಕ್ಷ್ಮೀ ದೇವಿನ ಅನ್ನುವಂಥ ಒಂದು ಸಣ್ಣ ಘರ್ಷಣೆ ಐತಿ. ಸರಿ ಜೋಡಿ ಕಲಾವಂತರ ಬಂದ್ರೆ ಹೇಳಿ ಬದ್ರಿಕ ಮುಂದಿನ ಪಾಳಕ್ಕೆ ನಮ್ಮ ಘರ್ಷಣೆಗೆ ನಾವು ಉತ್ತರ ಕೊಡ್ತೀವಿ, ಬರ್ದು ಕೊಡ್ತೀವಿ.
ಹಾ ಹಲೋ ಹಲೋ ಹಲೋ.
ಹಾಡುವೆ
ಅಡೇ
ನಾಯಿಂದ
ಹೌದು.
ದೈವದ ಕಣ್ಣ ಮುಂದ ಹಾಡುವೆ ನಾಯಿಂದ ದೈವದ ಕಣ ಮುಂದ.
ದೈವವೇ ದೇವರೆಂದು ನಂಬಿ ನಿನಾಯಿಂದ, ನಂಬಿ ಬಂದಿನಿ ನಾಯಿಂದ, ಕಾಯೇರಿ ನಾ ನಿಮ್ಮ ಕಂದ. ನಂಬಿ ಬಂದಿನಿ ನಾಯಿಂದ, ಕಾಯೇರಿ ನಾ ನಿಮ್ಮ ಕಂದ.
ಹಾಡುವೆ ನಾಯಿಂದ ದೈವದ ಕಣ ಮುಂದ ಹಾಡುವೆ ನಾಯಿಂದ ದೈವದ ಕಣ ಮುಂದ ದೈವವೇ ದೇವರೆಂದು ನಂಬೇನೆ ನಾಯಿಂದ ನಂಬಿ ಬಂದೇನೆ ನಾಯಿಂದ ಕಾಯರಿ ನಾ ನಿಮ್ಮ ಕಂದ ನಂಬಿ ಬಂದೇನೆ ನಾಯಿಂದ ಕನ್ನಡ ನಾಡಿನ ಕಂದ.
ಅದಕ್ಕ ನಾವು ಹೇಳಿದ ಪ್ರಕಾರ ಬಹಳ ಉತ್ತಮವಾದ ಘರ್ಷಣೆ ಕೇಳ್ಯಾರ. ಹೆಂಗಪ್ಪ ಅಂತ ಕೇಳಿದ್ರೆ ಅವ್ರಿಗೂ ಹೇಳ್ಬೇಕು, ಯಾಕಂದ್ರೆ ಅವರು ಘರ್ಷ ಪ್ರಶ್ನೆ ಬರೋ ಎತ್ತರಾಗ ಅದಾರ. ಹೆಂಗಪ್ಪ ಅಂತ ಕೇಳಿದ್ರ ಏನು ಲಕ್ಷ್ಮೀದೇವಿ ಹೆಂಗಪ್ಪ ಅಂತ ಕೇಳಿದ್ರ ಪರಮಾತ್ಮನ ಪೂಜೆ ಆಗೋದ್ರೊಳಗ, ಪರಮಾತ್ಮನ ಪೂಜೆ ಆಗೋದ್ರೊಳಗ ಲಕ್ಷ್ಮೀದೇವಿ ಹೆಚ್ಚ ಕಡೆ ಇಡಬೇಕು, ಹೌದಲ್ರಿ? ಹಾ, ಲಕ್ಷ್ಮೀದೇವಿ ಹೆಚ್ಚು ಕಡೆ ಇಡಬೇಕು ಅನ್ನುವಂಥ ಘರ್ಷಣೆ ಕೇಳ್ಯಾರ. ನೋಡ್ರಿ, ಸಹ ಕಲಾವಿದರ ಬರ್ತೈತೆ ಅಂದ್ರೆ ಬರ್ತೈತೆ ರೀ. ಮುಂದಿನ ಸಂದಿಗೆ ಅವ್ರ, ಯಾಕಂದ್ರೆ ಪಾಪ ಅವ್ರಿಗೆ ಗೊತ್ತಿರೋದಿಲ್ಲ, ಹಿಂಗೆ ಘರ್ಷಣೆ ಕೇಳ್ಯಾರ ಅವ್ರ. ನೀವು ಹುಡುಕ್ಯಾರ ಸರ್,
ಸರ್ ಈಗ ಏನು ಕೇಳ್ಬೇಕು ಈಗ ಕೇಳ್ಯಾಡ್ರಿ, ನಡಕ್ ಹಾಡೋದ್ನಾಗ ಕಟ್ ಮಾಡಬೇಡ್ರಿ.
ಅವ್ರಿಗೆ ಗೊತ್ತಾಗ.
ಹಾ ನಂಬಿ ಬಂದಿನಿ ನಾಯಿಂದ, ಕಾಯೇರಿ ನಾ ನಿಮ್ಮ ಕಂದ. ನಂಬಿ ಬಂದಿನಿ ನಾಯಿಂದ, ಕಾಯೇರಿ ನಾ ನಿಮ್ಮ ಕಂದ.
ಹಾಡುವೆ ನಾಯಿಂದ ದೈವದ ಕಣ ಮುಂದ ಹಾಡುವೆ ನಾಯಿಂದ ದೈವದ ಕಣ ಮುಂದ ದೈವವೇ ದೇವರೆಂದು ನಂಬೇನೆ ನಾಯಿಂದ ನಂಬಿ ಬಂದೇನೆ ನಾಯಿಂದ ತಾಯರಿ ನಾ ನಿಮ್ಮ ಕಂದ, ನಂಬಿ ಬಂದೇನೆ ನಾಯಿಂದ ಕನ್ನಡ ನಾಡಿನ ಕಂದ.
ಚಂದ್ರನು ಇಲ್ಲ, ಹಗಲಿನೂ ಇಲ್ಲ, ರಾತ್ರಿಯೂ ಅಲ್ಲಿ ಇರಲಿಲ್ಲ ಇರಲಿಲ್ಲ.
ಇರಲಿಲ್ಲ ಇರಲಿಲ್ಲ.
ಬೆಂಕಿನೂ ಇಲ್ಲ, ಗಾಳಿಯೂ ಇಲ್ಲ, ಭೂಮಿಯೂ ಅಲ್ಲಿ ಇರಲಿಲ್ಲ ಇರಲಿಲ್ಲ ಇರಲಿಲ್ಲ.
ಆ, ಏ!
ಆ ನೀರವು ಅಲ್ಲಿ ಇಲ್ಲ, ಏನೇನು ಅಲ್ಲಿ ಇಲ್ಲ.
ನಾವು ಅಲ್ಲಿ ಇಲ್ಲ, ಏನೇನು ಅಲ್ಲೇ ಇಲ್ಲ.
ಆಹಾ, ನಂಬಿ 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 ರೇ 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 ರೇ. ರೇ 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 ರೇ. ರೇ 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 ರಾ. ಆ, ನಂಬಿ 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 ಬಂದಿನಿ ನಾಯಿಂದ, ಕಾಯೇರಿ ನಾ ನಿಮ್ಮ ಕಂದ. ನಂಬಿ ಬಂದಿನಿ ನಾಯಿಂದ, ಕಾಯೇರಿ ನಾ ನಿಮ್ಮ ಕಂದ.
ಆಡುವೆ ನಾಯಿಂದ ದೈವದ ಕನ ಮುಂದ ಆಡುವೆ ನಾಯಿಂದ ದೈವದ ಕನ ಮುಂದ. ದೈವವೇ ದೇವರೆಂದು ನಂಬೇನೆ ನಾಯಿಂದ, ನಂಬಿ ಬಂದೇನೆ ನಾಯಿಂದ ಆಯರಿ ನಾ ನಿಮ್ಮ ಕಂದ, ನಂಬಿ ಬಂದೇನೆ ನಾಯಿಂದ ಕನ್ನಡ ನಾಡಿನ ಕಂದ.
ಶಬ್ದವೂ ಇಲ್ಲ, ಗಂಧವೂ ಇಲ್ಲ, ಸ್ಪರ್ಶವೂ ಮೊದಲ ಇರಲಿಲ್ಲ ಇರಲಿ.
ಇರಲಿಲ್ಲ ಇರಲಿಲ್ಲ.
ರೂಪವೂ ಇಲ್ಲ, ರಸವೂ ಇಲ್ಲ, ದಿಕ್ಕವು ಮೊದಲ ಇರಲಿಲ್ಲ ಇರಲಿಲ್ಲ ಇರಲಿಲ್ಲ.
ಸೂರ್ಯನು ಅಲ್ಲಿ ಇಲ್ಲ, ವಸ್ತುನು ಅಲ್ಲಿ ಇಲ್ಲ.
ಸೂರ್ಯನು ಅಲ್ಲಿ ಇಲ್ಲ, ವಸ್ತುನು ಅಲ್ಲಿ ಇಲ್ಲ.
ಆ ಸೂರ್ಯನು ಅಲ್ಲಿ ಇಲ್ಲ, ವಸ್ತುನು ಅಲ್ಲಿ ಇಲ್ಲ.
ಸೂರ್ಯನು ಅಲ್ಲಿ ಇಲ್ಲ, ವಸ್ತುನು ಅಲ್ಲಿ ಇಲ್ಲ.
ಆಹ ನಂಬಿ ಬಂದಿನಿ ನಾಯಿಂದ, ಕಾಯೇರಿ ನಾ ನಿಮ್ಮ ಕಂದ. ನಂಬಿ ಬಂದಿನಿ ನಾಯಿಂದ, ಕಾಯೇರಿ ನಾ ನಿಮ್ಮ ಕಂದ.
ಹಾಡುವೆ ನಾಯಿಂದ ದೈವದ ಕಣ ಮುಂದ, ಹಾಡುವೆ ನಾಯಿಂದ ದೈವದ ಕಣ ಮುಂದ. ದೈವವೇ ಇವರೆಂದು ನಂಬೇನೆ ನಾಯಿಂದ, ನಂಬಿ ಬಂದೇನೆ ನಾಯಿಂದ, ಕಾಯರಿ ನಾ ನಿಮ್ಮ ಕಂದ. ನಂಬಿ ಬಂದೇನೆ ನಾಯಿಂದ, ಕನ್ನಡ ನಾಡಿನ ಕಂದ.
ಶಬ್ದವೂ ಇಲ್ಲ, ಗಂಧವೂ ಇಲ್ಲ, ಸ್ಪರ್ಶವೂ ಮೊದಲ ಇರಲಿಲ್ಲ ಇರಲಿ.
ಇರಲಿಲ್ಲ, ಇರಲಿಲ್ಲ.
ರೂಪವೂ ಇಲ್ಲ, ರಸವೂ ಇಲ್ಲ, ದಿಕ್ಕವು ಮೊದಲ ಇರಲಿಲ್ಲ ಇರಲಿಲ್ಲ ಇರಲಿಲ್ಲ. ಸೂರ್ಯನು ಅಲ್ಲಿ ಇಲ್ಲ, ವಸ್ತುನು ಅಲ್ಲಿ ಇಲ್ಲ.
ಸೂರ್ಯನು ಅಲ್ಲಿ ಇಲ್ಲ, ವಸ್ತುನು ಅಲ್ಲಿ ಇಲ್ಲ.
ಆ ನಂಬಿ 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 ಆ ನಂಬಿ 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 ಬಂದಿನಿ ನಾಯಿಂದ, ಕಾಯೇರಿ ನಾ ನಿಮ್ಮ ಕಂದ. ನಂಬಿ ಬಂದಿನಿ ನಾಯಿಂದ, ಕಾಯೇರಿ ನಾ ನಿಮ್ಮ ಕಂದ.
ಹಾಡುವೆ ನಾಯಿಂದ ದೈವದ ಕಣ ಮುಂದ, ಹಾಡುವೆ ನಾಯಿಂದ ದೈವದ ಕಣ ಮುಂದ. ದೈವವೇ ಇವರೆಂದು ನಂಬೇನೆ ನಾಯಿಂದ, ನಂಬಿ ಬಂದೇನೆ ನಾಯಿಂದ, ಕಾಯರಿ ನಾ ನಿಮ್ಮ ಕಂದ. ನಂಬಿ ಬಂದೇನೆ ನಾಯಿಂದ, ಕನ್ನಡ ನಾಡಿನ ಕಂದ.
ಬಣ್ಣವೂ ಇಲ್ಲ, ಭಾರವೂ ಇಲ್ಲ, ಬೆಳವಣಿಗೆ ಮೊದಲ ಇರಲಿಲ್ಲ ಇರ
ಇರಲಿಲ್ಲ, ಇರಲಿಲ್ಲ.
ಜನನವೂ ಇಲ್ಲ ಮರಣವೂ ಇಲ್ಲ, ಆಕಾರ ಮೊದಲ ಇರಲಿಲ್ಲ ಇರಲಿಲ್ಲ ಇರಲಿಲ್ಲ. ಶೂನ್ಯದಾಗ ಕೇಳ ಮೊದಲ ಈಶ್ವರ ಅಂತ ಅಸಲ.
ಆಗ ಕೆಳ ಮೊದಲ ಈಶ್ವರ ಅಂತ ಅಸಲ.
ಆ ಶೂನ್ಯದಾಗ ಕೇಳ ಮೊದಲ ಈಶ್ವರ ಅಂತ ಅಸಲ.
ಆಗ ಕೆಳ ಮೊದಲ ಈಶ್ವರ ಅಂತ ಅಸಲ.
ಆಹಾ ನಂಬಿ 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 ಬಂದಿ ನೀನಾಯಿಂದ ಕಾವೇರಿ ನಾ ನಿಮ್ಮ ಕಂದ. ನಂಬಿ ಬಂದಿ ನೀನ ಇಂದ ಕಾವೇರಿ ನಾ ನಿಮ್ಮ ಕಂದ.
ಹಾಡುವೆ ನಾಯಿಂದ ದೈವದ ಕಣ ಮುಂದ ನಾಯಿಂದ ದೈವದ ಕಣ ಮುಂದ ದೈವರೇ ದೇವರಂತ ನಂಬೇನೆ ನಾಯಿಂದ ನಂಬೆ ಬಂದೇನೆ ನಾಯಿಂದ ಕಾಯರಿ ನಿಮ್ಮ ಕಂದ. ನಂಬೆ ಬಂದೇನೆ ನಾಯಿಂದ ಕಾಯರಿ ನಾ ನಿಮ್ಮ ಕಂದ.
ಬಣ್ಣವೂ ಇಲ್ಲ ಭಾರವೂ ಇಲ್ಲ, ಬೆಳವಣಿಗೆ ಮೊದಲ ಇರಲಿಲ್ಲ.
ಇರಲಿಲ್ಲ ಇರಲಿಲ್ಲ.
ಆಹ ಜನನವೂ ಇಲ್ಲ ಮರಣವೂ ಇಲ್ಲ, ಆಕಾರ ಮೊದಲ ಇರಲಿಲ್ಲ ಇರಲಿಲ್ಲ ಇರಲಿಲ್ಲ. ಇಲ್ಲದಾಗ ಕೇಳ ಮೊದಲ ಈಶ್ವರ ಅಂತೇಳಿ ಅಸಲ.
ಆಗ ಕೆಳ ಮೊದಲ ಈಶ್ವರ ಅಂತೇಳಿ ಅಸಲ.
ಆಹ ನಂಬಿ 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 ರೇ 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 ರೇ. ರೇ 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 ರೇ. ರೇ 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 ರಾ. ನಂಬಿ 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 ಬಂದಿನಿ ನಾಯಿಂದ ಕಾವೇರಿ ನಾ ನಿಮ್ಮ ಕಂದ. ನಂಬಿ ಬಂದಿನಿ ನಾಯಿಂದ ಕಾವೇರಿ ನಾ ನಿಮ್ಮ ಕಂದ.
ಹಾಡುವೆ ನಾಯಿಂದ ದೈವದ ಕಣಮುಂದ ಹಾಡುವೆ ಆಯುಧ ದೈವದ ಕನಮುಂದ ದೈವವೇ ದೇವರೆಂದು ನಂಬೇನೆ ನಾಯಿಂದ ನಂಬೇನೆ ನಾಯಿಂದ ಕನ್ನಡ ನಾಡಿನ ಕಂದ ನಂಬೇನೆ ನಾಯಿಂದ ಕನ್ನಡ ನಾಡಿನ ಕಂದ.
ಬೆಳಗಾವ ಜಿಲ್ಲಾ ಮುಗುಳ್ಯಾಳ ಮಿಗಿಲ ದೇಶ ಕಾಯಿತು ರಂಗಲಾಲ ರಂಗಲಾಲ.
ರಂಗಲಾಲ.
ಹುಡುಗರ ಎಲ್ಲ ಹಾಡ್ತೀವಿ ಕುಲ್ಲ ವಿಟ್ರಾಯ್ಗ ಮುಡಿದ ಹೂವಿನ ಗೊಂಚಲ ಗೊಂಚಲ ಗೊಂಚಲ.
ಏ
ಮಾದುಲಿಂಗನ ಚಾಲ ಹುಡುಗಿ ಕೊಡದಂಗ ಸಕ್ಕರಿ ಹಾಲ.
ಮಾದ ನನ್ನ ಚಾಲ ಕುಡದಂಗ ಸಕ್ಕರಿ ಹಾಲ.
ಆ ಮುಗುಳ್ಯಾಳ ಮಾದುನ ಚಾಲ ಹುಡುಗಿ ಕುಡದಂಗ ಸಕ್ಕರಿ ಹಾಲ.
ಮುಗುಳ್ಯಾಳ ಮಾದ ನನ್ನ ಚಾಲ ಕುಡದಂಗ ಸಕ್ಕರಿ ಹಾಲ.
ಆಹಾ ನಂಬಿ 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 ಬಂದಿನಿ ನಾಯಿಂದ ಕಾವೇರಿ ನಾ ನಿಮ್ಮ ಕಂದ. ನಂಬಿ ಬಂದಿನಿ ನಾಯಿಂದ ಕಾವೇರಿ ನಾ ನಿಮ್ಮ ಕಂದ.
ಹಾಡು ದೈವದ ಕನಮುಂದ ಹಾಡು ಆಯುಧ ದೈವದ ಕನಮುಂದ ದೈವವೇ ದೇವರೆಂದು ನಂಬೇನೆ ನಾಯಿಂದ ನಂಬೇನೆ ನಾಯಿಂದ ಕಾಯರಿ ನಾಯಿಂದ ಕಾಯರಿ ನಾ ನಿಮ್ಮ ಕಂದ.
ಆಹಾ ನಂಬಿ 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 ಬಂದಿನಿ ನಾಯಿಂದ ಕಾವೇರಿ ನಾ ನಿಮ್ಮ ಕಂದ. ನಂಬಿ ಬಂದಿನಿ ನಾಯಿಂದ ಕಾವೇರಿ ನಾ ನಿಮ್ಮ ಕಂದ.
ಹಾಡು ನಾಯಿಂದ.